ಭೀಮರಾಯರು ಗೇಟಿನ ಬಳಿ ನಿಂತು ಅಂಚೆಯವನಿಗಾಗಿ ಕಾಯ್ತಾ ಇದ್ರು. ತಮ್ಮ ಮಗ ಮನೋಜನ ಕಾಗ್ದ ಈ ದಿನವಾದರೂ ಬರ್ಬೋದೆಂಬ ನಿರೀಕ್ಷೆಯಲ್ಲಿದ್ದರು. ಇಷ್ಟೊತ್ತಾದರೂ ಯಾಕೆ ಅಂಚೆಯವನು ಬರಲಿಲ್ಲ ಎಂದುಕೊಳ್ತಾ ಇದ್ರು. ಆಗ ತಮ್ಮ ಮನೆಗೆ ಪ್ರತಿ ವಾರವೂ ಬರ್ತಾ ಇದ್ದ ವಾರಾನ್ನದ ಹುಡುಗ ಅನಂತ ಬರ್ತಾ ಇರುವುದನ್ನು ನೋಡಿದ್ರು. ಅವನ ಬಗ್ಗೆ ಭೀಮರಾಯರಿಗೆ ಅನುಕಂಪ. ಕಾರಣ, ಅನಂತ ತಂದೆ ತಾಯಿ ಇಲ್ಲದ ತಬ್ಬಲಿ ಹುಡುಗ. ಅನಾಥಾಲಯದಲ್ಲಿದ್ದು ಕಾಲೇಜಿನ ವ್ಯಾಸಂಗ ಮಾಡ್ತಿದ್ದ. ಮೃದು ಸ್ವಭಾವದ ಹುಡುಗ. ಕಷ್ಟ ಸುಖದಲ್ಲಿ ತಾನು ಭಾಗಿಯಾಗ್ತಿದ್ದ. ಬೇರೆಯವರ ಕಷ್ಟಕ್ಕೆ ಹೆಗಲು ಕೊಡ್ತಿದ್ದ. ಅನಂತನನ್ನ ಕಂಡರೆ ತಮ್ಮ ಮಗನ ಪ್ರೀತಿಯನ್ನ ಅವನಲ್ಲಿ ಕಾಣುತ್ತಾ ಭೀಮರಾಯರು ಸಂತೋಷ ಪಡ್ತಾ ಇದ್ರು. ಅನಂತ ತನ್ನ ಕಾಲೇಜಿನ ಫೀಸನ್ನು ಕಟ್ಟುವ ಸಲುವಾಗಿ ಸಂಜೆ ಅಂಗಡಿಗಳಲ್ಲಿ ಕೆಲಸ ಮಾಡ್ತಿದ್ದ. ತಬ್ಬಲಿ ಹುಡುಗನಾದ ಅನಂತ ರಾಯರ ಬಳಿ ತನ್ನೆಲ್ಲ ನೋವನ್ನ ಅವರ ಬಳಿ ಹಂಚಿಕೊಂಡು ತಂದೆಯಂತೆ ಅವರನ್ನ ಕಾಣ್ತಾ ಇದ್ದನು. ನಿಟ್ಟುಸಿರು ಬಿಡುತ್ತಾ ರಾಯರು ಬಾಗಿಲ ಕಡೆ ನೋಡುವುದಕ್ಕೂ ಅಂಚೆಯವನು ಅವರ ಬಿಳಿ ಕಾಗದ ಕೊಡುವುದಕ್ಕೂ ಸರಿ ಹೋಯಿತು. ಆತಂಕದಿಂದ ಬಿಡಿಸಿದ ಪತ್ರದ ಮೇಲೆ ಭೀಮರಾಯರು ಕಣ್ಣಾಡಿಸಿದ್ರು. ಈ ಸಲದ ಪತ್ರದಲ್ಲಾದರೂ ಮಗ ವಿದೇಶ ಬಿಟ್ಟು ಇಲ್ಲಿಗೆ ಬರುತ್ತೇನೆ ಎಂದು ಬರೆದಿರಬಹುದೆಂಬ ಅವರ ನಿರೀಕ್ಷೆ ಈ ಸಲವೂ ಸುಳ್ಳಾಯಿತು. ಮುಂದೆ ಓದಲು ಅವರಿಗೆ ಮನಸ್ಸಾಗದೆ ಪತ್ರವನ್ನು ಹಾಗೆ ಕೈಲೇ ಹಿಡಿದಿದ್ದರು. ಅಡುಗೆ ಮನೆಯಿಂದ ಕೈ ಒರೆಸುತ್ತಾ ಬಂದ ಪತ್ನಿ ಶಾರದಮ್ಮ, ಮನೋಜನ ಕಾಗದ ಬಂತ, ಸದ್ಯದಲ್ಲೇ ಇಲ್ಲಿಗೆ ಬರ್ತೀನಿ ಎಂದು ಬರೆದಿದ್ದಾನೆ ತಾನೆ ಎಂದು ಆಸೆಯಿಂದ ಕೇಳಿದ್ರು. ತಕ್ಷಣ ಭೀಮರಾಯರು, ಶಾರದಾ, ನೀನು ಇಲ್ಲದ ಆಸೆಯನ್ನ ಇಟ್ಕೋಬೇಡ ಕಣೆ. ನಿನ್ನ ಮಗ ಮನೋಜ ಅದೇ ಹಳೆ ರಾಗವನ್ನೇ ಆಡ್ತಿದ್ದಾನೆ. ಸದ್ಯಕ್ಕೆ ಅವನಿಗೆ ಅಲ್ಲಿ ಕೈ ತುಂಬ ಕೆಲಸ ಇದೆಯಂತೆ, ಇಲ್ಲಿಗೆ ಬರಲು ಪುರ್ಸೊತ್ತೇ ಇಲ್ವಂತೆ, ರಜಾ ಬೇರೆ ಸಿಗ್ತಾ ಇಲ್ವಂತೆ. ಆದರೆ ನಮ್ಮ ಖರ್ಚಿಗೆ ಎಷ್ಟು ಬೇಕಾದರೂ ದುಡ್ಡನ್ನು ಕಳಿಸ್ತೀನಿ ಅಂತ ಧಾರಾಳವಾಗಿ ಬರೆದಿದ್ದಾನೆ. ಇವನಿಗೆ ದುಡ್ಡೊಂದೇ ಪ್ರಧಾನ, ನಾವು ಇವನ ಹಣಕ್ಕಾಗಿಯೇ ಪ್ರತಿ ಸಲವೂ ಕಾಯ್ತಾ ಇದ್ದೀವಿ ಅಂತ ಅನ್ಕೊಂಡಿದ್ದಾನೆ ಎಂದರು ಕೋಪದಿಂದ. ಶಾರದಮ್ಮನ ಮನಸ್ಸಿಗೆ ಬೇಜಾರು, ಅಲ್ಲದೆ ಸಂಕಟವೂ ಆಯಿತು. ಮಗನ ಕಾಗದ ಅವರಿಗೆ ಬಹಳಷ್ಟು ನೋವನ್ನು ಉಂಟು ಮಾಡಿತ್ತು. ವಯಸ್ಸಾದ ಕಾಲದಲ್ಲಿ ನಮ್ಮನ್ನು ನೋಡಬೇಕು, ನಮ್ಮ ಜೊತೆ ಇಲ್ಲಿಗೆ ಬಂದು ನಮ್ಮನ್ನು ನೋಡ್ಕೋಬೇಕೆನ್ನುವ ಆಸೆ ಇಲ್ಲದಾಯ್ತಲ್ಲ ಇವನಿಗೆ. ನಾವು ಸುಮ್ಮನೆ ಅವನ ಬಗ್ಗೆ ಇಲ್ಲದ ಏನೇನೋ ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ದೆವು. ಒಬ್ನಿ ಮಗ ಎಂದು ಸಾಕಿದ್ದಕ್ಕೆ ತಮ್ಮ ಹೃದಯಕ್ಕೆ ಇಂತಹ ಪೆಟ್ಟು ಕೊಡುತ್ತಾನೆಂದು ತಾವು ಎಣಿಸಿರಲಿಲ್ಲ ಎಂದು ಒತ್ತಿ ಬಂದ ದುಃಖವನ್ನು ಮನದಲ್ಲೇ ನುಂಗಿ ತನ್ನ ಕಣ್ಣೀರು ಗಂಡನಿಗೆ ಕಾಣಬಾರ್ದೆಂದು ಒಳಗೆ ಹೊರಟು ಹೋದರು ಶಾರದಮ್ಮ. ಭೀಮರಾಯರಿಗೂ ಗೊತ್ತು ಹೆಂಡತಿಯ ಸಂಕಟ, ಮಗನಿಗಾಗಿ ಕೊರಗ್ತಾ ಇರುವುದು. ಆದರೆ ಅವರು ನಿಸ್ಸಹಾಯಕರು. ಹೆಂಡತಿಗೆ ಈ ವಿಚಾರದಲ್ಲಿ ಯಾವ ರೀತಿಯ ಸಮಾಧಾನ ಪಡಿಸಬೇಕೆಂದು ತೋಚದೆ ಒಳಗೆ ಅವರು ಸಹ ಕೊರಗ್ತಾ ಇದ್ರು. ಯಾವ ತಂದೆ ತಾಯಿಗೂ ಈ ರೀತಿಯ ತೊಳಲಾಟ ಬೇಡಪ್ಪ ಎಂದುಕೊಳ್ತಾ ಇದ್ರು. ಮಗನಿಗೆ ಬರುವಂತೆ ಎಷ್ಟು ಸಲ ಕಾಗದ ಬರೆದ್ರೂ ಅವನು ಬರುವ ವಿಚಾರ ಬಿಟ್ಟು ಉಳಿದೆಲ್ಲ ವಿಷಯವನ್ನು ಬರೆಯುತ್ತಿದ್ದ. ಮಗ ವಿದೇಶಕ್ಕೆ ಹೋದ ಹೊಸದ್ರಲ್ಲಿ ಹದಿನೈದು ದಿನಗಳಿಗೊಮ್ಮೆ ತಪ್ಪದೇ ಕಾಗದ ಬರೆಯುತ್ತಿದ್ದ.
ಅಲ್ಲಿಯ ವಿದ್ಯಮಾನಗಳ ಬಗ್ಗೆ, ಅಲ್ಲಿಯ ಸಂಪ್ರದಾಯ ರೀತಿ ನೀತಿಗಳ ಬಗ್ಗೆ ಎಲ್ಲವನ್ನೂ ತಂದೆ ತಾಯಿಯೊಂದಿಗೆ ಹಂಚಿಕೊಳ್ತಾ ಇದ್ದ. ಅಲ್ಲದೆ ತಾಯಿಯ ಬಳಿ ನೇರವಾಗಿ ಮಾತಾಡಬಹುದೆಂದು ಟೆಲಿಫೋನ್ ಕೂಡ ಹಾಕ್ಸಿದ್ದ. ಬರುಬರುತ್ತಾ ಕಾಗದ ಎರಡು ತಿಂಗಳಿಗೊಮ್ಮೆ ಯೋಗಕ್ಷೇಮಕ್ಕೆಂದು ಬರೆಯುತ್ತಿದ್ದ. ಇತ್ತೀಚೆಗೆ ಟೆಲಿಫೋನ್ ಮಾಡುವುದು ಕೂಡ ಕಡಿಮೆಯಾಗಿತ್ತು. ಯಾಕೀಗೆ ಮಾಡ್ತಿದ್ದಾನೆ, ತಮ್ಮಗಳ ಬಗ್ಗೆ ಮಗನಿಗೆ ಯಾವ ವಾತ್ಸಲ್ಯವೂ ಇಲ್ವೇ ಎಂದು ಯೋಚಿಸುವಂತಾಯಿತು ತಂದೆ ಭೀಮರಾಯರಿಗೆ. ತಮ್ಮ ಮಗನ ಬಾಲ್ಯದ ದಿನಗಳನ್ನು, ವಿದ್ಯಾಭ್ಯಾಸದ ದಿನಗಳನ್ನು, ಅವನ ಪ್ರಗತಿಯನ್ನು ಜ್ಞಾಪಿಸಿಕೊಳ್ಳುತ್ತಾ ತಮ್ಮ ಹಿಂದಿನ ನೆನಪಿನಾಳಕ್ಕೆ ಜಾರಿದರು. ಮಕ್ಕಳಿಲ್ಲದ ಭೀಮರಾವ್ ದಂಪತಿಗಳಿಗೆ ಬಹಳ ವರ್ಷಗಳ ನಂತರ ಹುಟ್ಟಿದ ಮಗುವಿಗೆ ಮನೋಜ್ ಎಂದು ಹೆಸರಿಟ್ಟಿದ್ರು. ಬಹಳ ಮುದ್ದಾಗಿದ್ದ ಮನೋಜ್ ಬಹಳ ಚುರುಕಾಗಿದ್ದ. ಶಾಲೆಯಲ್ಲಿ ಎಲ್ಲ ತರಗತಿಯಲ್ಲೂ ಪ್ರಥಮ ದರ್ಜೆಯಲ್ಲೇ ತೇರ್ಗಡೆ ಆಗ್ತಿದ್ದ. ತಂದೆ ತಾಯಿಯರಿಗೆ ವಿಧೇಯನಾಗಿ ಅವರಿಬ್ಬರು ಹಾಕಿದ ಗೆರೆಯನ್ನೇ ದಾಟ್ತಿರ್ಲಿಲ್ಲ. ಆಟ ಪಾಠಗಳಲ್ಲಿ ಮುಂದಾಗಿದ್ದ ಅವನನ್ನು ಕಾಲೇಜಿನ ಅಧ್ಯಾಪಕರೆಲ್ಲ ಹೊಗಳಿದ್ರೆ ತಂದೆ ತಾಯಿಯರ ಆನಂದ ಹೇಳಲು ಅಸಾಧ್ಯ. ಬಹಳ ಹೆಮ್ಮೆ ಪಡ್ತಾ ಇದ್ರು ತಮ್ಮ ಮಗನ ಬಗ್ಗೆ. ತಾವು ಬಯಸಿದ್ದಕ್ಕೂ ಒಳ್ಳೆಯ ಮಗನನ್ನೇ ಪಡೆದಿದ್ದೇವೆ, ಇಂತಹ ಮಗನಿರಬೇಕೆಂದು ಬೇರೆಯವರು ಹೊಗಳಿದಾಗಲೆಲ್ಲ ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಂತೆ ಸಂಭ್ರಮ ಪಡ್ತಾ ಇದ್ರು. ಪ್ರತಿ ವರ್ಷವೂ ಉತ್ತಮ ಅಂಕ ಗಳಿಸ್ತಿದ್ದ ಮನೋಜ್ಗೆ ಕಾಲೇಜಿನಿಂದ ವಿದ್ಯಾರ್ಥಿ ವೇತನವೂ ಸಿಗ್ತಿತ್ತು. ಅವನ ಬುದ್ಧಿವಂತಿಕೆಯನ್ನು ಗಮನಿಸಿ ಕಾಲೇಜಿನ ಕಡೆಯಿಂದ ಹೆಚ್ಚಿನ ಉನ್ನತ ವಿದ್ಯಾಭ್ಯಾಸ ಹಾಗೂ ಎರಡು ವರ್ಷಗಳ ತರಬೇತಿಗಾಗಿ ಜರ್ಮನಿಗೆ ಕಳುಹಿಸುವ ಏರ್ಪಾಡಾಗಿತ್ತು. ಮನೋಜ್ಗೆ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಆಸಕ್ತಿ ಇದ್ದುದರಿಂದ ಇದೊಂದು ಒಳ್ಳೆಯ ಅವಕಾಶವೆಂದು ಸಂತೋಷಗೊಂಡ ಮನೋಜ್ ತನ್ನ ತಂದೆ ತಾಯಿಯರ ಬಳಿ ತಾನು ವಿದೇಶಕ್ಕೆ ಹೋಗುತ್ತೇನೆಂದು ಸಂಭ್ರಮದಿಂದ ತಿಳಿಸಿದ. ಆದರೆ ಇದ್ದ ಒಬ್ಬನೇ ಮಗನನ್ನ ವಿದೇಶಕ್ಕೆ ಕಳಿಸಲು ಅವರಿಗೆ ಮನಸ್ಸಾಗದೆ ಇಷ್ಟವಿರದೆ ಇಬ್ಬರು ಚರ್ಚಿಸಿ, ಇಲ್ಲೇ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸು ಮಗನೇ, ಎಷ್ಟು ಬೇಕಾದರೂ ಓದಲು ಇಲ್ಲಿ ಅವಕಾಶ ಇಲ್ವಾ? ವಿದೇಶದ ವ್ಯಾಮೋಹ ಒಂದು ಸಲ ಬಂದುಬಿಟ್ರೆ ಮತ್ತೆ ನಮ್ಮ ತಾಯ್ನಾಡಿನ ಸಂಸ್ಕೃತಿ, ಇಲ್ಲಿಯ ಮಣ್ಣಿನ ಋಣ, ವ್ಯಾಮೋಹ ಎಲ್ಲ ಮರ್ತ್ಬಿಡ್ತೀಯ. ಸಂಬಂಧಗಳ ಬೆಲೆ ತಿಳಿಯದ ಎಷ್ಟೋ ಜನ ಇಲ್ಲಿಗೆ ಬರದೆ ಅಲ್ಲೇ ವಾಸವಾಗಿರೋರನ್ನ ನೋಡಿಲ್ವಾ ಅಥವಾ ಕೇಳಿಲ್ವಾ ನೀನು? ವಿದೇಶದ ವ್ಯಾಮೋಹ ಮರೆತು ಇಲ್ಲೇ ಓದುವುದನ್ನು ಯೋಚನೆ ಮಾಡು ಎಂದೆಲ್ಲ ಪರಿ ಪರಿಯಾಗಿ ಹೇಳಿದ್ರು. ಮನೋಜ್ಗೆ ಅವರ ಯಾವ ಮಾತು ಕಿವಿ ಮೇಲೆ ಬೀಳಲೇ ಇಲ್ಲ. ಅಪ್ಪ, ಇದೊಂದು ಒಳ್ಳೆಯ ಅವಕಾಶ. ನನ್ನ ವಿದ್ಯಾಭ್ಯಾಸದ ಖರ್ಚು ಕಾಲೇಜಿನವರೇ ನೋಡ್ಕೋತಿದ್ದಾರೆ. ಎರಡು ವರ್ಷ ಮಾತ್ರ ಅಪ್ಪ ಅಲ್ಲಿ ತರಬೇತಿ ಅಷ್ಟೇ. ಆಮೇಲೆ ಇಂಡಿಯಾದಲ್ಲೇ ಒಳ್ಳೆಯ ಕೆಲಸ ಸಿಗುತ್ತೆ. ಆಗ ಇಲ್ಲಿಯೇ ಇದ್ದು ನಿಮ್ಮಿಬ್ಬರನ್ನ ಸುಖವಾಗಿ ನೋಡ್ಕೋತೀನಿ. ಆಗ ಒಳ್ಳೆಯ ಸಂಬಳವೂ ಸಿಗುತ್ತದೆ. ದೊಡ್ಡ ಮನೆ ಮಾಡಿ ನಿಮ್ಮನ್ನು ಅಮ್ಮನನ್ನು ನೋಡಿಕೊಳ್ಳಲು ಅಡುಗೆ ಮಾಡಲು ಅಡುಗೆಯವರನ್ನು ಹಾಗೂ ಮನೆ ಕೆಲಸಕ್ಕೆ ಒಬ್ಬ ಹುಡುಗನನ್ನು ನೇಮಿಸಿ ನಿಮ್ಮ ಸೇವೆ ಮಾಡಿಕೊಂಡು ನಿಮ್ಮ ಜೊತೆಯೇ ಇರ್ತೀನಿ. ಆದರೆ ಈಗ ಮಾತ್ರ ನನಗೆ ನಿರಾಶೆ ಮಾಡದೆ ಓದಲು ನನ್ನನ್ನು ಜರ್ಮನಿಗೆ ಕಳಿಸಿದರೆ ಮುಂದೆ ನನಗೆ ಒಳ್ಳೆಯ ಭವಿಷ್ಯ ಸಿಗುತ್ತದೆ. ಅಮ್ಮ, ನೀನಾದರೂ ಅಪ್ಪನಿಗೆ ಹೇಳಮ್ಮ, ನಾನು ನಿಮ್ಮನ್ನು ಬಿಟ್ಟು ಖಂಡಿತ ಅಲ್ಲಿಯೇ ಇರುವುದಿಲ್ಲ, ಖಂಡಿತ ವಾಪಸ್ ಇಲ್ಲಿಗೆ ಬರ್ತೀನಿ ಎಂದು ಅಲವತ್ತುಕೊಂಡ.
ತಾಯಿಗೂ ಮಗನ ಮಾತು ಸರಿ ಎನ್ನಿಸ್ತು. ನಾವು ಇಷ್ಟೆಲ್ಲ ಖರ್ಚು ಮಾಡಿ ಅವನನ್ನು ವಿದೇಶಕ್ಕೆ ಕಳಿಸಲು ಸಾಧ್ಯವಾಗ್ತಿತ್ತಾ? ಅವನಿಗೆ ಒಳ್ಳೆಯ ಭವಿಷ್ಯವಿದೆ, ಹೋಗಿ ಬರ್ತೇನೆಂದು ಹೇಳ್ತಿದ್ದಾನಲ್ಲ, ಅವನ ಆಸೆಯನ್ನು ಯಾಕೆ ನಿರಾಶೆ ಮಾಡಬೇಕು ಎನಿಸಿ ಮಗನ ಪರವಾಗಿ ಗಂಡನ ಬಳಿ ಶಿಫಾರಸು ಮಾಡಿದ್ರು ತಾಯಿ. ಭೀಮರಾಯರು ಯೋಚಿಸಿ, ಆಯಿತು, ಎರಡು ವರ್ಷ ತಾನೇ, ಹೋಗಿ ಯಶಸ್ವಿಯಾಗಿ ಹಿಂತಿರುಗಿ ಬಾ, ಒಳ್ಳೆಯದಾಗಲಿ ಎಂದು ಹರಸಿ ವಿದೇಶಕ್ಕೆ ಕಳಿಸಿದ್ರು. ಮನೋಜ ವಿದೇಶದ ಹೊಂಗನಸನ್ನ ಕಾಣ್ತಿದ್ದ. ಅಪ್ಪ ಅಮ್ಮನ ಪ್ರೋತ್ಸಾಹದಿಂದ ಅವನಿಗೆ ಕುಣಿದಾಡುವಂತಾಯ್ತು. ಮನೋಜನು ವಿದೇಶಕ್ಕೆ ಹೋಗುವ ದಿನಗಳು ಹತ್ತಿರವಾದಂತೆ ತಂದೆ ತಾಯಿ ಇಬ್ಬರಿಗೂ ಮನಸ್ಸಿನಲ್ಲಿ ಏನೋ ದುಗುಡ, ತಳಮಳ. ತಂದೆ ತಾಯಿಯರ ಕಾಲಿಗೆ ನಮಸ್ಕರಿಸಿ ಮನೋಜ್ ವಿದೇಶಕ್ಕೆ ಹೋದ. ಆದರೆ ಅವನು ಹೊರಡುವಾಗ ಕೊಟ್ಟಿದ್ದ ಭಾಷೆಯಂತೆ ನಡೆದುಕೊಳ್ಳದೆ ಅಲ್ಲಿಯ ಕೆಲಸಕ್ಕೆ ಸೇರಿದ್ದೇನೆ, ಈಗ ಬರಲು ಸಾಧ್ಯವಾಗುವುದಿಲ್ಲ, ಒಳ್ಳೆಯ ಕೆಲಸ ಬಿಟ್ಟು ಬರೋದಕ್ಕಾಗ್ತಿಲ್ಲ ಎಂದೆಲ್ಲ ಹೇಳಿ ಇಬ್ಬರಿಗೂ ನಿರಾಶೆ ಮಾಡಿದ್ದ. ಆದರೆ ತಂದೆ ತಾಯಿಯರಿಗೆ ಮಗನ ವ್ಯಾಮೋಹ ಒಂದೆಡೆಯಾದರೆ ವಯಸ್ಸಾಗ್ತಿರುವ ನಮಗೆ ಆಸರೆ ಯಾರು ಎಂದು ಯೋಚಿಸಿ ಕೊರಗತೊಡಗಿದ್ರು. ಏನಾದರಾಗಲಿ ಈ ಸಲದ ಪತ್ರದಲ್ಲಿ ನಿನ್ನ ಕೆಲಸ ಬಿಟ್ಟು ಇಲ್ಲಿಗೆ ಬರುವುದು ಎಂದು ಖಾರವಾಗಿ ಬರಿತೀನಿ ಎಂದು ಭೀಮರಾಯರು ನಿರ್ಧಾರ ಮಾಡಿದ್ರು. ಭೀಮರಾಯರಿಗೆ ಇತ್ತೀಚೆಗೆ ಸ್ವಲ್ಪ ತಿರುಗಾಡಿದ್ರೆ ಸಾಕು ಸುಸ್ತಾಗ್ತಿತ್ತು. ಹೊರಗೆ ಅಂಗಡಿಗೆ ಹೋಗಿ ಮನೆಗೆ ಬೇಕಾದ ಸಾಮಾನು ತರುವುದಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ತಮಗೆ ಅವಶ್ಯಕವಾಗಿ ಬೇಕಾದಂತಹ ಔಷಧಿ ಮುಂತಾದವನ್ನ ಅನಂತನ ಬಳಿ ತರಿಸ್ತಾ ಇದ್ರು. ಅನಂತನೂ ಸಹ ಮನೆಯ ಮಗನಂತೆ ಇದ್ದುದರಿಂದ ಅವರು ಏನೇ ಹೇಳಿದರೂ ಬೇಜಾರು ಮಾಡಿಕೊಳ್ಳದೆ ವಿಶ್ವಾಸದಿಂದ ತಂದು ಕೊಡ್ತಾ ಇದ್ದ. ಶಾರದಮ್ಮನಿಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡ್ತಿದ್ದ. ಭೀಮರಾಯರಿಗೆ ಪೂಜೆಗೆ ಅಣಿ ಮಾಡಿಕೊಟ್ಟು ಔಷಧಿ ತೆಗೆದುಕೊಂಡು ಬಂದು ಕೊಡ್ತಿದ್ದ. ಅನಂತನೇ ರಾಯರಿಗೆ ಆಸರೆಯಾಗಿದ್ದ. ಒಂದು ದಿನ ಇದ್ದಕ್ಕಿದ್ದಂತೆ ಭೀಮರಾಯರಿಗೆ ಎದೆ ನೋವು ಕಾಣಿಸಿಕೊಂಡಿತು. ಅನಂತ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ವೈದ್ಯರು ಪರೀಕ್ಷಿಸಿ ಲಘುವಾದ ಹೃದಯಾಘಾತವಾಗಿದೆ, ಅಲ್ಲದೆ ಮನಸ್ಸಿಗೆ ಏನೋ ಯೋಚನೆ ಹಚ್ಚಿಕೊಂಡಿರೋದ್ರಿಂದ ಅವರನ್ನು ಹುಷಾರಾಗಿ ನೋಡ್ಕೊಳ್ಳಿ ಎಂದು ತಿಳಿಸಿದ್ರು. ಮನೆಗೆ ಕರೆತಂದ ಅನಂತ ಭೀಮರಾಯರು ಹಾಸಿಗೆ ಬಿಟ್ಟೇಳದಂತೆ ವೈದ್ಯರ ಸಲಹೆಯಂತೆ ಕಾಲಕಾಲಕ್ಕೆ ಔಷಧೋಪಚಾರದಿಂದ ರಾಯರನ್ನ ಚೆನ್ನಾಗಿ ನೋಡ್ಕೊಂಡ. ಅವರ ಆರೋಗ್ಯವು ಸುಧಾರಿಸತೊಡಗಿತು. ಶಾರದಮ್ಮ ಅಡುಗೆ ಮಾಡಿ ಭೀಮರಾಯರಿಗೆ ತಿನ್ನಿಸ್ತಿದ್ರು. ಆದರೆ ಅವರಿಗೆ ಸ್ನಾನ ಮಾಡಿಸೋದ್ರಿಂದ ಹಿಡಿದು ಅವರ ಎಲ್ಲ ಕೆಲಸವನ್ನು ಅನಂತನೇ ಮಾಡ್ತಿದ್ದ. ಸ್ವಲ್ಪ ಹುಷಾರಾದ ಭೀಮರಾಯರು ವರಾಂಡದಲ್ಲಿ ಒಂದು ಸಂಜೆ ಹೊತ್ತು ಕುಳಿತುಕೊಳ್ಳುವ ಮಟ್ಟಿಗೆ ಆದರು. ಮನೋಜನ ಜೊತೆ ಕೆಲಸ ಮಾಡ್ತಿದ್ದ ಶ್ರೀಧರ್ ಭೀಮರಾಯರನ್ನ ನೋಡಲು ಒಂದು ದಿನ ಅವರ ಮನೆಗೆ ಬಂದ. ಅವನು ಜರ್ಮನಿಯಲ್ಲಿ ಕೆಲಸ ಮಾಡ್ತಿದ್ದ. ಇಬ್ಬರು ಒಟ್ಟಿಗೆ ಓದ್ತಾ ಇದ್ದವರು. ಶ್ರೀಧರ್ ಭೀಮರಾಯರಿಗೆ ನಮಸ್ಕರಿಸಿದ. ಅವನನ್ನ ನೋಡಿ, ಏನಪ್ಪ ಶ್ರೀಧರ, ಚೆನ್ನಾಗಿದ್ದೀಯಾ, ಯಾವಾಗ ಬಂದ್ಯಪ್ಪ ಎಂದ್ರು. ಬಂದು ಎರಡು ದಿನವಾಯ್ತು, ನಿಮ್ಮನ್ನ ನೋಡಲು ಮನೋಜ್ ತಿಳಿಸ್ತಾ ನಮ್ಮ ತಂದೆಯ ತಾಯಿಯನ್ನು ನೋಡ್ಬೇಕೆಂದು ಅನ್ನಿಸ್ತು, ಅದಕ್ಕೆ ಬಂದೆ ಎಂದ. ಅವನ ಮಾತು ಕೇಳಿದ ರಾಯರು ಇವನಿಗೆ ಅವನ ತಂದೆ ತಾಯಿಯ ಮೇಲಿರುವ ವಿಶ್ವಾಸ ತನ್ನ ಮಗನಿಗೆ ಇಲ್ಲದೆ ಹೋಯ್ತಲ್ಲ ಎಂದು ಬೇಜಾರು ಮಾಡಿಕೊಂಡ್ರು. ಶ್ರೀಧರ ತನ್ನ ಜೇಬಿನಿಂದ ಹತ್ತು ಸಾವಿರ ರೂಪಾಯಿ ತೆಗೆದು ಭೀಮರಾಯರಿಗೆ ಕೊಟ್ಟು, ಇದನ್ನು ನಿಮಗೆ ಕೊಡುವಂತೆ ಮನೋಜ್ ನನಗೆ ತಿಳಿಸಿದ್ದಾನೆ ಎಂದ.
ಯಾಕೆ ಅವನಿಗೆ ಇಲ್ಲಿಗೆ ಬಂದು ನಮ್ಮನ್ನ ನೋಡುವಷ್ಟು ಪುರ್ಸೊತ್ತಿಲ್ವಾ ಅಥವಾ ಬರಲೇಬಾರದೆಂದು ತೀರ್ಮಾನ ಮಾಡಿದ್ದಾನಾ ಎಂದರು ಸಿಟ್ಟಿನಿಂದ. ಅವರ ಮನಸ್ಸಿನ ಅಂತರಾಳವನ್ನ ತಿಳಿದ ಶ್ರೀಧರ, ನಿಮಗೆ ಗೊತ್ತಿರ್ಬೋದು, ಮನೋಜ್ ಅವನ ಜೊತೆ ಕೆಲಸ ಮಾಡ್ತಿದ್ದ ರೋಸಿ ಎನ್ನುವ ಹುಡುಗಿಯನ್ನ ಹೋದ್ವಾರ ಅಲ್ಲಿಯ ಪದ್ಧತಿಯ ಪ್ರಕಾರ ಮದುವೆ ಆದ ಎಂದ. ಇದನ್ನ ಕೇಳಿದ ತಂದೆ ತಾಯಿ ಇಬ್ಬರಿಗೂ ನಿಜವಾದ ಹೃದಯಾಘಾತ ಆದಂತಾಯಿತು. ಸುಧಾರಿಸಿಕೊಳ್ಳಲು ಸ್ವಲ್ಪ ಸಮಯ ಹಿಡಿಯಿತು. ತಕ್ಷಣ ತಮ್ಮ ಮಗ ತಮಗೆ ಕಳುಹಿಸಿದ್ದ ಹಣವನ್ನು ಶ್ರೀಧರನಿಗೆ ವಾಪಸ್ ಕೊಟ್ಬಿಡು ಎಂದು ಹೇಳಿ, ನಿನ್ನ ಸ್ನೇಹಿತನಿಗೆ ಹೇಳು, ನಮಗೆ ಬೇಕಾಗಿರುವುದು ಈ ಹಣವಲ್ಲ, ವಯಸ್ಸಾದ ನಮಗೆ ಮಗನ ಆಸರೆ, ಅವನ ಮಮತೆ ಬೇಕಾಗಿರುವುದು. ಅವನಿಗೆ ದುಡ್ಡೇ ಮುಖ್ಯವೆಂದು ಕಾಣುತ್ತದೆ. ನಮ್ಮ ಮೇಲೆ ನಿಜವಾದ ಮಮತೆ ವಾತ್ಸಲ್ಯ ಯಾವಾಗ ಬರುತ್ತದೋ ಆಗಲೇ ನಮ್ಮನ್ನು ನೋಡಲು ಇಲ್ಲಿಗೆ ಬರುವಂತೆ ಅವನಿಗೆ ತಿಳಿಸು. ನಮ್ಮ ಹಂಬಲ ದೂರ ದೇಶದಲ್ಲಿರುವ ಅವನಿಗೆ ಹೇಗೆ ಅರ್ಥವಾಗುತ್ತದೆ ಎಂದರು ಗದ್ಗದ ದನಿಯಿಂದ. ಅವರ ನೋವು ಶ್ರೀಧರನಿಗೂ ಅರ್ಥವಾಯಿತು. ಮನೋಜ್ ಈ ರೀತಿಯ ಆಘಾತವನ್ನ ಅವರ ತಂದೆ ತಾಯಿಯರಿಗೆ ಕೊಡಬಾರ್ದಾಗಿತ್ತು. ಈ ವಯಸ್ಸಿನಲ್ಲಿ ಅವರನ್ನ ನೋಡ್ಕೊಳ್ಬೇಕಾಗಿದ್ದುದು ಅವನ ಕರ್ತವ್ಯ. ಅದನ್ನು ಬಿಟ್ಟು ತಂದೆ ತಾಯಿಯರಿಗೆ ತಿಳಿಸದೆ ಅವನು ಮದುವೆಯಾಗಿದ್ದು ಶ್ರೀಧರನ ಮನಸ್ಸಿಗೂ ಬೇಸರ ತರಿಸಿತ್ತು. ಶ್ರೀಧರ ಹೊರಟು ಎಷ್ಟೋ ಹೊತ್ತಾದರೂ ಭೀಮರಾವ್ ದಂಪತಿಗಳು ಯೋಚಿಸುತ್ತಾ ಹಾಗೇ ಕುಳಿತಿದ್ರು. ನೋಡಿದ್ಯಾ ಶಾರದಾ, ಯಾವ ಮಗ ನಮಗೆ ಕಡೆಗಾಲದಲ್ಲಿ ಆಸರೆ ಆಗ್ತಾನೆ ಎಂದು ಅತಿಯಾದ ಆಸೆಯನ್ನು ಇಟ್ಕೊಂಡಿದ್ದೆವು, ಅದೇ ಮಗ ನಮ್ಮನ್ನ ಮರೆತು ಅಲ್ಲಿಯ ಹುಡುಗಿಯನ್ನ ಮದುವೆಯಾಗಿ ನಮ್ಮ ಆಸೆಗೆ ತಣ್ಣೀರೆರಚಿಬಿಟ್ಟ. ಇನ್ನೂ ನಿನಗೆ ಮಗನ ಆಸರೆ ಮಮತೆ ಸಿಗುತ್ತದೆ ಅಂದ್ಕೊಂಡ್ರೆ ನಮ್ಮ ಭ್ರಮೆ ಅಂದ್ಕೋಬೇಕು ಅಷ್ಟೇ ಎಂದು ನಿಟ್ಟುಸಿರು ಬಿಟ್ರು. ಭೀಮರಾಯರು ಹಾಗೂ ಶಾರದಮ್ಮ ಇಬ್ಬರಿಗೂ ಮಗನ ಕೊರಗು ದಿನೇ ದಿನೇ ಅತಿಯಾಗಿ ಆರೋಗ್ಯ ಹದಗೆಟ್ಟಿತು. ಕಡೆಗೆ ಇಬ್ಬರು ಯೋಚಿಸಿ ತೀರ್ಮಾನ ಮಾಡಿ ಒಂದು ದಿನ ಅನಂತನನ್ನ ಹತ್ತಿರ ಕರೆದು, ಅನಂತ, ನಾನು ಇವಳು ಯೋಚಿಸಿ ವೃದ್ಧಾಶ್ರಮ ಸೇರ್ಕೋಬೇಕು ಅಂತ ತೀರ್ಮಾನಿಸಿದ್ದೀವಿ. ನೀನು ನಮ್ಮನ್ನ ಇದುವರೆಗೂ ಚೆನ್ನಾಗೇ ನೋಡ್ಕೊಂಡಿದ್ದೀಯ, ಮಗನ ಪ್ರೀತಿಯನ್ನ ತೋರಿಸಿದ್ದೀಯ. ಆದ್ದರಿಂದ ಈ ಮನೆಯಲ್ಲಿ ನೀನಿದ್ದು ಚೆನ್ನಾಗಿ ಬಾಳಿ ಬದುಕಬೇಕೆಂದು ನನ್ನ ಆಸೆ. ಅದರಂತೆ ಈ ಮನೆಯನ್ನ ನಿನ್ನ ಹೆಸರಿಗೆ ಮಾಡಿದ್ದೇನೆ ಎಂದರು. ಅನಿರೀಕ್ಷಿತವಾದ ಈ ಮಾತನ್ನ ಕೇಳಿದ ಅನಂತನಿಗೆ ಆಶ್ಚರ್ಯ ಹಾಗೂ ಅವರು ವೃದ್ಧಾಶ್ರಮಕ್ಕೆ ಹೋಗ್ತಾ ಇರುವುದು ತಿಳಿದು ಮನಸ್ಸಿಗೆ ವೇದನೆಯೂ ಆಯಿತು. ಅವನು ಅವರನ್ನು ಹೋಗಲು ಬಿಡದೆ, ನಾನು ನಿಮ್ಮ ಮಗನಂತೆ ಎಂದ ಮೇಲೆ ನನ್ನ ಜೊತೆಯೇ ಇರಿ, ನಾನೇ ನಿಮ್ಮನ್ನು ನೋಡ್ಕೋತೀನಿ ಎಂದು ಸಾಕಷ್ಟು ಹೇಳಿದ. ಹೆತ್ತ ಮಗನೇ ನಮ್ಮ ಕಷ್ಟ ಸುಖಕ್ಕಾಗಲಿಲ್ಲ, ಇನ್ನು ಈ ಹುಡುಗನಿಗೆ ತಾವು ಯಾಕೆ ಭಾರವಾಗಬೇಕೆಂದು ನಿರ್ಧರಿಸಿದ ಭೀಮರಾವ್ ದಂಪತಿಗಳು, ನೋಡು ಅನಂತ, ನಾವು ಯಾರಿಗೂ ಭಾರವಾಗಬಾರ್ದೆಂದು ತೀರ್ಮಾನಿಸಿ ಈಗಾಗಲೇ ನಮ್ಮಿಬ್ಬರಿಗೆ ತಗುಲುವ ಖರ್ಚನ್ನು ವೃದ್ಧಾಶ್ರಮಕ್ಕೆ ಕೊಟ್ಟಿದ್ದೇವೆ ಎಂದು ಅವನಿಗೆ ಸಮಾಧಾನ ಮಾಡಿ ತಮ್ಮಿಬ್ಬರ ಬಟ್ಟೆ ಬರೆಗಳನ್ನು ಟ್ರಂಕಿನಲ್ಲಿ ಜೋಡಿಸ್ಕೊಂಡು ಮನೆಯೆಲ್ಲ ಒಮ್ಮೆ ಕಣ್ಣಾಡಿಸಿ ಹೊರಟ್ಬಿಟ್ರು. ಅನಂತನಿಗಂತೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಮನೋಜನಿಗೆ ವಿದೇಶದಲ್ಲಿ ಸಾಕಷ್ಟು ಕಹಿ ಅನುಭವವಾಗಿ ದೇಶ ಬಿಟ್ಟು ಯಾವಾಗ ತಾಯ್ನಾಡಿಗೆ ಬಂದು ತಂದೆ ತಾಯಿಯನ್ನ ನೋಡ್ತೀನೋ ಎನ್ನುವಂತೆ ಆಗಿತ್ತು. ಕಾರಣ, ಜೀವನ ಸಂಗಾತಿಯಾಗಿದ್ದ ರೋಸಿ ವಿಚ್ಛೇದನ ನೀಡಿ ಬೇರೊಬ್ಬನನ್ನ ಮದುವೆಯಾಗಿದ್ದಳು. ಮನೋಜನಿಗೆ ಆಗ ಅರಿವಾಯಿತು ಭಾರತದ ಸಂಸ್ಕೃತಿಗೂ ವಿದೇಶಗಳ ಸಂಸ್ಕೃತಿಗೂ ಇರುವ ವ್ಯತ್ಯಾಸ. ನಮ್ಮ ಭಾರತದ ಹುಡುಗಿಯನ್ನ ಸಪ್ತಪದಿ ತುಳಿದು ಮದುವೆ ಆದರೆ ತನ್ನ ಸುಖ ಕಷ್ಟಗಳಿಗೆ ಬೆಲೆ ಕೊಟ್ಟು ತನ್ನ ಜೊತೆ ಜೀವನ ನಡೆಸುತ್ತಿದ್ದಳು. ಆದರೆ ಇಲ್ಲಿ ದುಡ್ಡಿಗೆ ಮಾತ್ರ ಪ್ರಾಶಸ್ತ್ಯ, ಮನುಷ್ಯನಿಗಿಲ್ಲ. ಇಲ್ಲಿದ್ದರೆ ದುಡ್ಡನ್ನು ಮಾತ್ರ ಸಂಪಾದಿಸಬಹುದು, ಸಂಬಂಧಗಳನ್ನಲ್ಲ. ಅಲ್ಲದೆ ಮನಸ್ಸಿಗೆ ನೆಮ್ಮದಿಯೂ ಸಿಗುವುದಿಲ್ಲವೆಂದು ಅರಿವಾಯಿತು. ತಂದೆ ತಾಯಿ ತಾನು ಹೊರಟಾಗ ಹೇಳಿದ್ದ ಮಾತೆಲ್ಲ ಜ್ಞಾಪಕ ಬಂದು ತಕ್ಷಣ ಇಂಡಿಯಾಕ್ಕೆ ವಾಪಸ್ ಬಂದ. ಆತುರದಿಂದ ತಂದೆ ತಾಯಿಯನ್ನ ಕಾಣುವ ತವಕದಿಂದ ಬಂದ ಮನೋಜನಿಗೆ ಕಂಡಿದ್ದು ಅಪರಿಚಿತ ಮುಖದ ಅನಂತ ಎಲ್ಲ ವಿಚಾರವನ್ನ ತಿಳಿಸಿದ. ಅವನಿಗೆ ಒಂದು ಕ್ಷಣ ಏನು ಮಾತಾಡಲು ತೋಚದೆ ಮನಸ್ಸು ಭಾರವಾಯಿತು. ಮನಸ್ಸಿನ ತುಂಬ ಸಂಕಟವನ್ನು ಹೊತ್ತುಕೊಂಡೇ ವೃದ್ಧಾಶ್ರಮಕ್ಕೆ ಬಂದ. ಅಲ್ಲಿ ತನ್ನ ತಂದೆ ತಾಯಿಯನ್ನ ನೋಡಿ ಅವನಿಗೆ ಅವರ ಈ ಕಷ್ಟಕ್ಕೆ ಕಾರಣ ತಾನೇ ಎನ್ನಿಸಿ ತನ್ನ ಮೇಲೆಯೇ ಸಿಟ್ಟು ಬಂತು. ಕಷ್ಟಪಟ್ಟು ತನ್ನನ್ನು ಬೆಳೆಸಿದ ತಂದೆ ತಾಯಿಯರಿಗೆ ತಾನು ತಕ್ಕ ಮಗನಾಗಲಿಲ್ಲ. ನನ್ನ ಸ್ವಾರ್ಥ ಸುಖಕ್ಕೆ ಬೆಲೆ ಕೊಟ್ಟು ತಾನೇ ತನ್ನ ತಂದೆ ತಾಯಿಯನ್ನ ಈ ಗತಿಗೆ ತಂದೆ ಎನಿಸಿ ದುಃಖವಾಯಿತು. ತಂದೆ ತಾಯಿಯ ಕಾಲಿಗೆ ಬಿದ್ದು ನಮಸ್ಕರಿಸಿದ ಮನೋಜ, ಹೇಗಿದ್ದೀರಪ್ಪ? ನಾನು ಅಲ್ಲಿಯ ಕೆಲಸಕ್ಕೆ ರಾಜೀನಾಮೆ ನೀಡಿ ಇಲ್ಲಿಗೆ ಬಂದ್ಬಿಟ್ಟೆ. ನಿಮ್ಮೊಂದಿಗೆ ಇರಬೇಕೆಂದು ತೀರ್ಮಾನ ಮಾಡಿದ್ದೇನೆ. ವಿದೇಶದ ವ್ಯಾಮೋಹದಿಂದ ನಾನು ಭಾರತವನ್ನು ಮರೆತಿದ್ದು ನಾನು ಮಾಡಿದ ದೊಡ್ಡ ತಪ್ಪು ಎಂದು ಅರಿವಾಯಿತು. ವಿದೇಶದಲ್ಲಿ ಹಣ ಗಳಿಸ್ಬೋದೇ ವಿನಃ ಇಲ್ಲಿಯ ಹಾಗೆ ಪ್ರೀತಿ ವಿಶ್ವಾಸಕ್ಕೆ ಯಾವ ಬೆಲೆಯೂ ಇಲ್ಲವೆಂದು ನನಗೆ ಚೆನ್ನಾಗಿ ಅರ್ಥವಾಯಿತು ಎಂದ. ತನ್ನ ಮದುವೆಯಿಂದ ಆದ ಪೆಟ್ಟು ಎಲ್ಲವನ್ನೂ ವಿವರಿಸಿ, ನಾನು ದೊಡ್ಡ ಪಾಠವನ್ನೇ ಇದರಿಂದ ಕಲಿತಿದ್ದೇನೆ. ನಮ್ಮ ದೇಶವೇ ಚೆನ್ನ, ಈ ಮಣ್ಣೇ ಚಿನ್ನ ಎನ್ನುವ ಅರಿವು ಸಂಪೂರ್ಣವಾಗಿ ನನಗೆ ಆಗಿದೆ. ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ. ಈಗಲಾದರೂ ನಿಮ್ಮಗಳ ಸೇವೆ ಮಾಡುವುದಕ್ಕೆ ನನಗೆ ಅವಕಾಶ ಕೊಡಿ ಎಂದು ಬೇಡಿಕೊಂಡ. ಆದರೆ ಭೀಮರಾಯರು ಶಾರದಮ್ಮ ಇಬ್ಬರ ಮನಸ್ಸು ಸಾಕಷ್ಟು ನೊಂದು ಕಲ್ಲಾಗಿತ್ತು. ಮಗನ ಮಾತುಗಳು ಯಾವೊಂದೂ ಅವರಿಬ್ಬರ ಮೇಲೆ ಪ್ರಭಾವ ಬೀರಲಿಲ್ಲ. ಈಗ ಮಗನಿಗೆ ವಿದೇಶದಲ್ಲಿ ಸಾಕಷ್ಟು ಕಹಿ ಅನುಭವವಾಗಿದೆ. ಅದಕ್ಕೆ ಮತ್ತೆ ಅಲ್ಲಿಗೆ ಹೋಗುವುದಿಲ್ಲ ಎನ್ನುವ ಗ್ಯಾರಂಟಿ ಏನು? ಆದ್ದರಿಂದ ಮತ್ತೆ ನಿರ್ಧಾರ ಬದಲಿಸಿ ಹೋದರೆ ಏನು ಮಾಡುವುದು? ನೋಡು ಮನೋಜ್, ನೀನು ಇಷ್ಟಪಟ್ಟಂತೆ ವಿದ್ಯೆ ಕಲಿತೆ, ಹಣ ಸಂಪಾದಿಸ್ದೆ. ನಾವು ಆಸೆ ಪಟ್ಟಿದ್ದು ನಿನ್ನ ದುಡ್ಡಲ್ಲ. ಕಡೆಗಾಲದಲ್ಲಿ ನಮ್ಮ ಆಸರೆಯಾಗಿರ್ತೀಯ ಎಂದು ನಿನ್ನ ಬಹಳವಾಗಿ ನಂಬಿದ್ದೆವು. ಆದರೆ ನೀನು ಯಾವುದಕ್ಕೂ ಸ್ಪಂದಿಸಲಿಲ್ಲ. ನಮಗೆ ಈಗ ಆಗಬೇಕಾದದ್ದು ಏನೂ ಇಲ್ಲ. ನಾವು ಯಾರಿಗೂ ಭಾರವಾಗಿರಲು ಇಷ್ಟಪಡದೆ ಈ ವೃದ್ಧಾಶ್ರಮಕ್ಕೆ ಬಂದಿದ್ದೇವೆ. ನೀನು ಇದುವರೆಗೂ ಕಳಿಸಿದ ಹಣವನ್ನು ನಿನ್ನ ಹೆಸರಿಗೆ ಬ್ಯಾಂಕಿಗೆ ಜಮಾ ಮಾಡಿದ್ದೇವೆ ಎಂದರು ಭೀಮರಾಯರು. ನೀನು ಚೆನ್ನಾಗಿರುವುದು ನಮಗೆ ಮುಖ್ಯ. ನಮ್ಮಂಥ ತಂದೆ ತಾಯಿಯರು ಮಕ್ಕಳ ಮೇಲಿನ ಮೋಹಪಾಶಕ್ಕೆ ಸಿಲುಕಿ ಮಕ್ಕಳನ್ನು ನಂಬದೆ ಯಾರಿಗೂ ಹೊರೆಯಾಗದೆ ಆಸರೆಯ ಮರೀಚಿಕೆಯ ಬೆನ್ನೇರಿ ಬದುಕಬಾರ್ದೆಂಬ ಪಾಠವನ್ನು ಚೆನ್ನಾಗಿ ಅರ್ಥಕೋಬೇಕು. ಈ ವೃದ್ಧಾಶ್ರಮದಲ್ಲಿ ಇರುವ ಸುಖ, ಶಾಂತಿ, ನೆಮ್ಮದಿ ಎಲ್ಲಿಯೂ ಸಿಗುವುದಿಲ್ಲ. ಇದೇ ಇನ್ನು ಮುಂದೆ ನಮಗೆ ಆಸರೆ, ಆಶ್ರಯ ಎಂದು ಪುನಃ ಮಗನಿಗೆ ಆಶೀರ್ವದಿಸಿ ನಿಧಾನವಾಗಿ ಇಬ್ಬರು ವೃದ್ಧಾಶ್ರಮದ ಒಳಕ್ಕೆ ಹೋದರು. ಒಳಗೆ ಹೋಗುತ್ತಿದ್ದ ವೃದ್ಧ ತಂದೆ ತಾಯಿಯನ್ನ ಹಾಗೇ ನೋಡುತ್ತಾ ಗದ್ಗದ ಕಂಠದಿಂದ ಕಣ್ಣು ತುಂಬಿ ಬಂದ ಮನೋಜ್ ಕಲ್ಲಾಗಿ ನಿಂತ್ಬಿಟ್ಟ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.